ಪುತ್ತೂರು, ದಕ್ಷಿಣ ಕನ್ನಡ. ತಾಯಿ ಮೇಲೆ ಮಗಳಿಂದ ಚಪ್ಪಲಿಯಿಂದ ಹಲ್ಲೆ ಗಲಾಟೆ ತಪ್ಪಿಸುವ ಬದಲು ವಿಡಿಯೋ ಮಾಡಿದ ಜನ. ತಾಯಿ ಮಗಳು ಸಾರ್ವಜನಿಕವಾಗಿ ಹೊಡೆದಾಡಿಕೊಂಡ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಪುತ್ತೂರಿನ ಮೂಡುಶೆಡ್ಡೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಹರಿದಾಡುತ್ತಿದ್ದು, ಜನರು ಮಗಳ ಮೇಲೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೂಡುಶೆಡ್ಡೆಯ ಶಿವನಗರ ಎಂಬಲ್ಲಿ ತಾಯಿ ಮತ್ತು ಮಗಳು ವಾಸಿಸುತ್ತಿದ್ದು, ಇವರ ಮಧ್ಯೆ ಆಗಾಗ ಜಗಳವಾಗುತ್ತಿತ್ತು ಎನ್ನಲಾಗಿದೆ. ಈ ಬಗ್ಗೆ ತಾಯಿ ಕಾವೂರು ಠಾಣೆಗೆ ತೆರಳಿ ದೂರುತ್ತಿದ್ದರು ಎಂದು ತಿಳಿದು ಬಂದಿದೆ. ಪೊಲೀಸರು ತಾಯಿ ಮತ್ತು ಮಗಳಿಗೆ ಬುದ್ಧಿ ಹೇಳಿ ಕಳುಹಿಸಿಕೊಡುತ್ತಿದ್ದರು ಎನ್ನಲಾಗಿದೆ. ಇತ್ತೀಚೆಗೆ ತಾಯಿಯು ಮೂಡುಶೆಡ್ಡೆ ಗ್ರಾಮ ಪಂಚಾಯಿತಿಗೆ ತೆರಳಿ ಮಗಳ ವಿರುದ್ಧ ದೂರು ನೀಡತೊಡಗಿದ್ದಾರೆ. ಮೂರು ದಿನದ ಹಿಂದೆ ತಾಯಿ ಗ್ರಾಮ ಪಂಚಾಯಿತಿ ಕಚೇರಿಗೆ ತೆರಳಿ ದೂರು ನೀಡುತ್ತಿದ್ದಾಗ ಮಗಳು ತಾಯಿಯನ್ನು ತಳ್ಳಿದ್ದಾಳೆ. ತಾಯಿ ಕೂಡ ಮಗಳಿಗೆ ತಿರುಗೇಟು ನೀಡಿದ್ದರೂ ಕೂಡ ಆಕ್ರೋಶಗೊಂಡ ಮಗಳು ಚಪ್ಪಲಿಯಿಂದ ತಾಯಿಯ ಮುಖಕ್ಕೆ ಅಮಾನವೀಯವಾಗಿ ಹಲ್ಲೆ ನಡೆಸಿರುವುದು ವಿಡಿಯೋದಲ್ಲಿ ಕಂಡು ಬಂದಿದೆ. ಇದನ್ನು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿದ್ದವರು ವಿಡಿಯೋ ಮಾಡಿದ್ದು, ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ. ಮಗಳ ಅಮಾನವೀಯ ಕೃತ್ಯಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶ ವ್ಯಕ್ತವಾಗುತ್ತಿದೆ. ಮಗಳು ವಯಸ್ಸಾದ ತಾಯಿಗೆ ಹಲ್ಲೆ ಮಾಡುತ್ತಿದ್ದರೂ ಜನ ನೋಡುತ್ತಾ ನಿಂತಿದ್ದರು. ಇದು ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ವರದಿ ಗಿರಿಧರ್, ಕೊಂಪುಳಿರ, ಕೊಡಗು.
ಹಾ, ಹಚ್ಚು, ಹಿಡ್ಕೊಂಡು ಹೋಗ್ಲಿ, ನನ್ನ ಜೀಪ್ನಾಗ ಹಾಕೊಂಡು ಹೋಗ್ಲಿ.
ಅಲ್ಲ, ನಿಮಗೆ ಗೊತ್ತಿಲ್ವಾ?
ಹಚ್ಚು ಹಚ್ಚು, ಫೋನ್ ಹಚ್ಚು.
ಹೇಳ್ತೇ ಇಲ್ಲ ನೀನು.
ಫೋನ್ ಹಚ್ಚು ಹಚ್ಚು.
ಒಂದು ನೋಡಿ ಹೇಳಿ.
ಬಡಿದಿಲ್ಲ, ಬಡಿದಿಲ್ಲ, ಬಡಿಯಲ್ಲ.
ಜಾಸ್ತಿ ಜಾಸ್ತಿ ಎಂತ ಕಾಮಿಡಿ ಸುಳ್ಳು ಮಕ್ಕಳು. ಬೇವರ್ಸಿ, ಹಳೆ ಬೇವರ್ಸಿ. ಪಂಚಾಯ್ತಿ ಪಂಚಾಯ್ತಿ. ತಗೋ, ತಗೋ, ಹಾಕೋ ಚಪ್ಲಿ ಹಾಕೋ. ಚಪ್ಲಿ ಹಾಕೋ.
ವಿಡಿಯೋ ವಿಡಿಯೋ ಮಾಡಿ.
ಬರ್ತೀರಿ ಬರ್ತೀರಿ ಬರೊಂದಿಲ್ಲ.
ಅಲ್ಲ, ಈಗ ಈಗ ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ಫೋನ್ ಮಾಡಿ.
ನಡಿ ಅಂದೆ.
ಲೇಡೀಸ್.
ಅವ್ರ್ ಇಟ್ಕೊಂಡು ಅವ್ರು ನಮ್ಮ ಮೇಲೆ ಹೆಸರು ಮೇಲೆ ಮೇಲ್ ಬರೋರು ಅವ್ರು. ಅವ್ರಿಗೆ ಏನ್ ಕೆಲ್ಸ ಇಲ್ಲ ಇಲ್ಲಿ ಮಂಗಳೂರವ್ರಿಗೆ.
ನೀನೆಲ್ಲಿ
ಏ, ನೀನು ಮಂಗಳೂರವರಿಗೆಲ್ಲ ಬೈಬೇಡ, ಗೊತ್ತಾಯ್ತಲ್ಲ? ನೀನೆಲ್ಲಿ ಇರುದು?
ನಮ್ಮಂತವ್ರ್ನ ಇಟ್ಕೊಂಡು ಮುಂದೆ ಬರ್ದವ್ರು. ಬೇವರ್ಸಿ, ನಿನಗ್ ಗೊತ್ತಾಗಲ್ಲ ಅದು, ನಡಿ. ಹಾಕೋ ಚಪ್ಲಿ ಹಾಕೋ.
ಅಂದು ಬಾರಿ ಬಾರಿ ಬಗೆ ಇದ್ದು ನಾವು ಮಾತಾಡುವಾಗ.
ನಿಮ್ಗೆ ಕೂತ್ಕೊಳ್ಳಿಕ್ಕೆ ಮಂಗಳೂರು ಬೇಕಿತ್ತಲ್ಲ.
ಮಂಗಳೂರಿಂದ
ಮತ್ತೆ
ಮತ್ತೆಂತ ನೀನು ಮಾತನಾಡುದು?
ಅದಕ್ಕೆ ನಮ್ಮ ಅಮ್ಮನ ಕರ್ನಾಟಕ ಅಂತ.
ಸರಿ, ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಮಾತನಾಡು, ನಿನ್ನ ಊರಲ್ಲಿ ಮಾತ್- ಮಾತನಾಡು, ಗೊತ್ತಾಯ್ತಲ್ಲ?
ನಡಿಲೇ, ರಂಡಿ.
ರಡ್ಲ ಅಂಚೆನೆ ಉಲ್ಲೆರ್.
ಬಡಿ ಬಡಿ ಬಡಿ.
ಒಂಜಿ ಅದು ದಾದ.
ಆಗ ನೋಡ್ರಿ ನೋಡ್ರಿ, ಬಿಡ್ಕೊ ಬರ್ರಿ.
ಬಿಡಿಸಿ, ನೀವು ಆಚೆ ಹೋಗ್ರಿ.
ಬಡಿ ನೋಡು.
ಕೈ
ಸರಿ ಇಲ್ಲ.
ಮಾಡಿ ಮಾಡಿ.
ಮಾತೊಂದುಲ್ಲೇರು ಆಯ್ ಬಣ್ಣ ಕೊರ್ದು ಬಿಡ್ಕ ಮಣಿಪು ದಾದಾಪುರ ಮಲ್ಪ ಇರ್ತದ.
ಮುಟ್ಟುದು ಏಯ್!
ಏ. ಅದೇ ಎಂಜಿನ ಮಲ್ಪು ನಮ್ಮ ನಮ್ಮ ಮುಟ್ಟುನ ಬೇತೆ.
ಪೊಲೀಸ್ ಕರ್ಸಿ, ಪೊಲೀಸ್ ಕರ್ಸಿ ಬೇವರ್ಸಿ ರಂಡೆ.
ಬಡಿಲಿ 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 ಬಡಿಲಿ
ಕೈ ಬಿಡ.
ನಾವು ಹೆಂಗಸ ಗಂಡ ಹೆಂಗಸ ಗಂಡಸ.
ಹೊಡಿಲಿ ಹೊಡಿಲಿ, ಹಾ ಬೀಳಿ.
ಎಂತ ಮಾರೈತಿ?
ಯಾರು ಪೊಲೀಸ್ ಯಾರು ಇಲ್ಲ.
ಬರ್ತಾರೆ ಬರ್ತಾರೆ.
ಇದು ಇದೆಂತ ಇವರದ್ದು?
ಹೌದು, ನಂಗೆ ಅದೇ ನಮಗೆ ನಮಗೆ ಆಗುದಿಲ್ಲ, ನಂಗೆ ಸಿಟ್ಟು ಬರ್ತದೆ ಸತ್ಯ ಅಂತ ನನಗೆ.
ಏನು?
ಕೈ ಬಿಡ ಅಂದೆ. ಎಂತ ಮಾರೈತಿ, ಒಂದು ಇಷ್ಟು ದೊಡ್ಡ ಮಗಳಾಗಿ ಮಗಳಲ್ಲ, ನಂಗೆ ಸಾಕಾಗಿದೆ.
ಒಂದು ಮಗಳಾಗಿ ನೀನು ಎಂತ ಮಾರ್ರೆ?
ಅವಳಿಂದಾಗಿ ಅವಳು ಎಷ್ಟು ಹೊಟ್ಟೆ ಉರ್ಕೊಳ್ತಾಳೆ ಗೊತ್ತಾ? ಇದು ಇಷ್ಟು ಹೊಡೆಯುದು ಎಲ್ಲರ ಮುಂದೆ ಇಸ್ಕೋಬೇಕಾ?
ಬಡಿಲಿ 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 ಬಡಿಲಿ, ಬೇಡ ನಮ್ಗೆ ಬೇಡ, ನಮ್ಗೆ ಹುಟ್ಟಿಲ್ರಿ ಆಕಿ, ಯಾರಿಗೂ ಹುಟ್ಟಿಲ್ಲ.
ನಮ್ಮ ಮಾನ ಮರ್ಯಾದಿಲ್ವಾ? ಕುತ್ಕೊಳ್ಳಿ, ಕುತ್ಕೊಳ್ಳಿ. ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಕುಲ್ಲ ಬಂದು ಹಾಕು ನಂಗೆ ಆತು ಕೊಂಜ ಅಂಜಲ ಒಂದಿತ್ತು ರಟ ತಟ ಪಟ ಅಂಜ ರಟ್ಟು ಕೊರ್ದು.
ಹುಟ್ಟಿಲ್ಲಕಿ, ಆಕಿ ಗಂಡಂದು ಹುಟ್ಟಿಲ್ಲಕಿ, ಹುಟ್ಟಿಲ್ಲಕಿ. ನಾ ಹೇಳ್ತೀನಿ ನೋಡು, ಹುಟ್ಟಿಲ್ರಿ, ಹುಟ್ಟಿಲ್ಲ ನೋಡಿ, ಹುಟ್ಟಿಲ್ಲ. ಅಲ್ಲ ಅಲ್ಲ, ಅದು ನಮ್ಮ ಮಗಳ.